ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ Malavalli Suri, Suri dairy YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮಗೆ ಇವತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿನ ಹೇಳ್ತೀನಿ ಸ್ನೇಹಿತರೆ, ಮಿಸ್ ಮಾಡ್ದೇ ಕಡೆ ತನಕ ನೋಡಿ. ನಾನಿವಾಗ ಮಳವಳ್ಳಿ ಪಟ್ಟಣದ ಒಂದು NS ಬಡಾವಣೆಯ ಅನಿತಾ ಕಾನ್ವೆಂಟ್ ರಸ್ತೆ ನಿಮಗೆ ಕಾಣ್ತಾ ಇದೆ ನೋಡಿ. ಅನಿತಾ ಕಾನ್ವೆಂಟ್ ಕೂಡ ನಮಗೆ ಕಾಣ್ತಾ ಇದೆ ನೋಡಿ. ಇದು ಮೈಸೂರು ರಸ್ತೆ ಕಡೆಯಿಂದ ಬರುವಂಥ ರಸ್ತೆ ನೋಡಿ. ಈ ಕಡೆ ತಿರುಗಿಸ್ತೀನಿ, ಇದು ಸುಲ್ತಾನ್ ರಸ್ತೆಗೆ ಹೋಗುವಂಥ ರಸ್ತೆ ಸ್ನೇಹಿತರೆ. ನೋಡಿ, ಇಲ್ಲಿ ಒಂದು ನಿಮಗೆ ಪಾರ್ಟಿ ಹಾಲ್ ನಿರ್ಮಾಣ ಆಗಿದೆ. ತುಂಬ ಸುಸಜ್ಜಿತವಾಗಿ, ತುಂಬ ಅದ್ಧೂರಿಯಾಗಿ ನಿರ್ಮಾಣ ಮಾಡಿದ್ದಾರೆ ಪಾಳೆಗಾರರಾದಂಥ ಶ್ರೀಯುತ ಮಹೇಶ್ ಅನ್ನೋರು. ಇವರು ಯಾಕೆ ಪಾಳೆಗಾರರು ಅಂತ ಹೇಳ್ತೀನಿ ಅಂತಂದರೆ ನೋಡಿ ಸ್ನೇಹಿತರೆ, ಈ ಒಂದು ಕಟ್ಟಡ ಇದೆಯಲ್ಲ, ಇದು ಲೈಸೆನ್ಸ್ ತಗೊಂಡಿರೋದು ರೆಸಿಡೆನ್ಷಿಯಲ್ಗೋಸ್ಕರ, ಅಂದರೆ ವಾಸದ ಮನೆ ಅನ್ನೋ ರೀತಿಲಿ ಒಂದು ಲೈಸೆನ್ಸ್ ತೆಗೆದುಕೊಂಡಿದ್ದಾರೆ ಸ್ನೇಹಿತರೆ. ಆದರೆ ಈ ವಾಸದ ಲೈಸೆನ್ಸ್ ಇರುವಂಥ ಜಾಗದಲ್ಲಿ ಒಂದು ಗ್ರಾಮೀಣ ಕೂಟ ಅನ್ನೋ ಒಂದು ಮೈಕ್ರೋ ಫೈನಾನ್ಸ್ಗೆ ಕಳೆದ 7-8 ವರ್ಷಗಳಿಂದ ಬಾಡಿಗೆ ಕೊಟ್ಟು ಕಮರ್ಷಿಯಲ್ ಆದಂಥ ಬಾಡಿಗೆ ಪಡಿತಾ ಇದ್ದಾರೆ. ಆದರೆ ಯಾವುದೇ ರೀತಿಯ ಕಂದಾಯ ಕಟ್ಟಬೇಕಾದ್ರೆ ರೆಸಿಡೆನ್ಷಿಯಲ್ ಕಂದಾಯ ಕಟ್ತಿದ್ದಾರೆ. ಇದನ್ನ ಪುರಸಭೆಯವರು ಇಲ್ಲಿವರೆಗೂ ಪ್ರಶ್ನೆ ಮಾಡಿಲ್ಲ ಸ್ನೇಹಿತರೆ. ಹೋಗ್ಲಿ, ಏನಪ್ಪ ಈ ವಿಚಾರ, ಏನಿದು ತಪ್ಪು, ಈ ಥರ ಎಷ್ಟೋ ಜನ ಮಳವಳ್ಳಿಲಿ ಮಾಡಿದ್ದಾರೆ ಅಂತ ಅನ್ಕೊಂಡಿದ್ದೀರಾ? ನೋಡಿ, ಈ ವಿಚಾರದಲ್ಲಿ ಏನು ಅಂತಂದ್ರೆ, ಇಲ್ಲಿ ಬರುವಂಥ ವ್ಯಕ್ತಿಗಳು ಆಟೋಗಳಲ್ಲಿ ಬರ್ತಾರೆ, ಕೆಲವು ಸತಿ ಬೈಕಲ್ಲಿ ಬರ್ತಾರೆ, ಎಲ್ಲ ಬಂದು ಪಾರ್ಕ್ ಮಾಡಿಬಿಟ್ಟು ನಾವು ನಮ್ಮ ಮನೆ ಇಲ್ಲೇ ಇರೋದು ನೋಡಿ, ಇದೇ ಬಿಲ್ಡಿಂಗಲ್ಲಿ ನಮ್ಮದು ಎರಡನೇ ಮನೆ. ಈ ಮನೆ ಒಳಗಡೆ ಹೋಗ್ಲಿಕ್ಕೆ ಎಷ್ಟೋ ಸತಿ ನಮಗೆ ಕಿರಿಕಿರಿ ಆಗುತ್ತೆ, ಯಾಕೆಂದರೆ ರೋಡ್ ಮೊದಲೇ ಚಿಕ್ಕದಿದೆ. ಈ ಎಲ್ಲ ಕಾರಣಗಳಿಂದ ನಾವು ಕೆಲವೊಂದು ನೋವುಗಳನ್ನ ಕಳೆದ 7-8 ವರ್ಷಗಳಿಂದ ಅನುಭವಿಸ್ತಾನೆ ಇದೀವಿ. ಹೋಗ್ಲಿ, ಹಾಳಾಗೋಗ್ಲಿ ಅನ್ಕೊಂಡು ಸುಮ್ಮನಾಗಿದ್ವು. ಆದರೆ ಈಗ ಈತ ಪಾರ್ಟಿ ಹಾಲ್ ನಿರ್ಮಾಣ ಮಾಡಿದಾನಲ್ಲ, ಈ ಪಾರ್ಟಿ ಹಾಲ್ ನಿರ್ಮಾಣನ ಕಬ್ಬಣ ಮತ್ತು ಕೆಲವೊಂದು ಬಟ್ಟೆಗಳು, ಕೆಲವೊಂದು ಸಡನ್ ಆಗಿ ಬೆಂಕಿ ಹತ್ಕೊಳ್ಳುವಂಥ ಗುಣ ಇರುವಂಥ ಒಂದು ಮೆಟೀರಿಯಲಿಂದ ಈ ಒಳಗಡೆ ಎಲ್ಲ ನಿರ್ಮಾಣ ಮಾಡಿದ್ದಾನೆ ಸ್ನೇಹಿತರೆ. ನೋಡಿ, ಯಾವುದೇ ಒಂದು ಪಾರ್ಟಿಯಲ್ಲಿ ನಿರ್ಮಾಣ ಮಾಡಬೇಕು ಅಂತಂದರೆ ಅದು ಜನವಸತಿ ಪ್ರದೇಶದಿಂದ ದೂರ ಇರಬೇಕು. ಆದರೆ ಇದು ಜನವಸತಿ ಮಧ್ಯೆ ಇದೆ. ಇಲ್ಲಿ ಸಪೋಸ್ ಈಗ ಪಾರ್ಟಿ ಹಾಲ್ ಬಾಡಿಗೆಗೆ ಬಂದವರು ಖಂಡಿತವಾಗೂ ಒಂದು DJ sound ಹಾಕ್ತಾರೆ, ಆಗ ಸಾಕಷ್ಟು ಶಬ್ದ ಮಾಲಿನ್ಯ ಆಗುತ್ತೆ, ನಮಗೂ ಕಿರಿಕಿರಿ ಆಗುತ್ತೆ. ಈ ಎಲ್ಲ ಕಾರಣಗಳಿಂದ ಇದನ್ನ ಮಾಡೋದು ಬೇಡ ಅಂತ ನಾನು ಪುರಸಭೆಗೆ ಹಿಂದೆ ಒಂದು ಪತ್ರನೂ ಬರೆದಿದ್ದೆ. ಪುರಸಭೆಯವರು ಈತನಿಗೆ ನೋಟಿಸು ಕೊಟ್ಟಿದ್ದಾರೆ. ಆದರೆ ಜಾಣ ಕಿವುಡ ಪುರಸಭೆ ಅಧಿಕಾರಿಗಳು ಇದನ್ನ ನೋಡ್ತಾ ಕಣ್ಣು ಮುಚ್ಕೊಳ್ತಿದ್ದಾರೆ. ನೋಡಿ, ಇದಕ್ಕಿಂತ ಘೋರ ದುರಂತ ಏನು ಅಂತಂದ್ರೆ ಸ್ನೇಹಿತರೆ, ನಾನು ಆಗಲೇ ಪಾಳೆಗಾರ ಅಂತ ಹೇಳಿದ್ನಲ್ಲ, ನೋಡಿ, ಈ ಪಾರ್ಟಿ ಹಾಲ್ ಎದುರುಗಡೆ ಒಂದು ನೋಡಿ ಝೂಮ್ ಆಗಿ ತೋರಿಸ್ತೀನಿ. ಈ ಜಾಗ ಇದೆಯಲ್ಲ, ಅಲ್ಲಿ ಕೆಲ ಸರ್ವೆ ಪೋಲ್ಗಳನ್ನ ಇಟ್ಟು ಅದ್ರ ಮೇಲೆ ಮಣ್ಣುಗಳಾಗಿ ಮೋರಿನೇ ಮುಚ್ಚಿದ್ದಾನೆ. ಅದಕ್ಕೆ ನಾನು ಪಾಳೆಗಾರ ಅಂತ ಹೇಳ್ತಿರೋದು. ಏನಕ್ಕೆ ಅಂತಂದರೆ ಸರ್ಕಾರದ ಒಂದು ಪ್ರಾಪರ್ಟಿ, ಅದು ರಸ್ತೆ ಆಗಲಿ ಮೋರಿ ಆಗಲಿ, ಅದು ಸಾರ್ವಜನಿಕ ಸೇರಿದ್ದು. ಸಾರ್ವಜನಿಕರಿಗೆ ಸೇರಿದ್ದಂಥ ಒಂದು ರಸ್ತೆ ಮೇಲೆ ಮೋರಿ ಮೇಲೆ ಈತ ಪಾರ್ಕಿಂಗ್ ಮಾಡಿಸ್ಲಿಕ್ಕೋಸ್ಕರ ನೋಡಿ ಹಲ್ಲು ಮಾಡಿದ್ದಾನೆ, ಈ ಜಾಗದಲ್ಲೂ ಮಾಡಿದ್ದಾನೆ ಸ್ನೇಹಿತರೆ. ಇದನ್ನೆಲ್ಲ ಮಾಡೋಕ್ಕೆ ಇವನಿಗೆ ಯಾವುದೇ ರೀತಿಯ ಅಧಿಕಾರನೂ ಇಲ್ಲ, ಯಾವುದೇ ಹಕ್ಕುಗಳು ಇಲ್ಲ ಸ್ನೇಹಿತರೆ. ಅದಕ್ಕೆ ನಾನು ಹೇಳ್ತಿರೋದು ಮಹೇಶ್ ಪಾಳೆಗಾರ ಅಂತ. ಯಾಕೆಂದರೆ ಪಾಳೆಗಾರರು ರಾಜ ಮಹಾರಾಜರೆಲ್ಲ ಹಿಂದೆ ಮಣ್ಣಾಗಿ ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ. ಆದರೆ ಮಳವಳ್ಳಿ NS ಬಡಾವಣೆಯ ಅನಿತಾ ಕಾನ್ವೆಂಟ್ ರಸ್ತೆಯಲ್ಲಿ ಒಬ್ಬ ಪಾಳೆಗಾರ ಹುಟ್ಕೊಂಡಿದ್ದಾನೆ ಸ್ನೇಹಿತರೆ. ನೋಡಿದ್ರಲ್ಲ ನೋಡಿ ಸ್ನೇಹಿತರೆ, ಈ ರಸ್ತೆ ಎಷ್ಟು ಕಿರಿದಾಗಿದೆ. ಒಂದು ಕಾರ್ ನಿಂತ್ಕೊಂಡ್ರೆ ಇನ್ನೊಂದು ಕಾರ್ ಪಾಸ್ ಆಗೋಷ್ಟು ಇಕ್ಕಟ್ಟಿದೆ. ಇಲ್ಲೂ ಕೂಡ ಒಂದು ಇತ್ತೀಚೆಗೆ ಒಂದು ಸಿಮೆಂಟ್ ರೋಡನ್ನು ಹಾಕೊಟ್ಟಿದ್ದಾರೆ. ಸ್ವಾತಂತ್ರ್ಯ ಬಂದು 79 ವರ್ಷ ಆಗಿದ್ರೂ ಕೂಡ ಇಲ್ಲಿಗೊಂದು ಸಿಮೆಂಟ್ ರೋಡ್ ಹಾಕಿರಲಿಲ್ಲ ಸ್ನೇಹಿತರೆ. ಅಲ್ಲಿಗೂ ಕೂಡ ಈತ ನೋಡಿ ಈ ರೀತಿ ಸರ್ವೆ ಪೋಲ್ಗಳನ್ನ ಹಾಕ್ಬಿಟ್ಟು ಇದ್ರ ಮೇಲೆ ನಾನು ಗಾಡಿಗಳನ್ನ ಪಾರ್ಕ್ ಮಾಡಿಸ್ತೀನಿ ಅಂತ ಹೇಳ್ತಾ ಇದ್ದೇನೆ ಸ್ನೇಹಿತರೆ. ನೋಡಿ, ಇದನ್ನೆಲ್ಲ ನೋಡ್ಕೊಂಡು ನಮ್ಮ ಪುರಸಭೆಯವರು ಕಣ್ಮುಚ್ಕೊಳ್ತಿದ್ದಾರೆ. ನಾನು ಸಾಕಷ್ಟು ದೂರುಗಳು ಕೊಡ್ತಾ ಇದ್ದೀನಿ. ಮತ್ತೆ ಈ ಒಂದು ಬಡಾವಣೆ ಬಂದು ಮಳವಳ್ಳಿ ಪಟ್ಟಣದ 1ನೇ ವಾರ್ಡ್ ವ್ಯಾಪ್ತಿಗೆ ಬರುತ್ತೆ. ಇದರ ಕೌನ್ಸಿಲರ್ ಬಂದು ಬ್ರಾಹ್ಮಣರ ಬೀದಿಯ ಕೃಷ್ಣ ಅವರು. ಅವ್ರಿಗೂ ಸಾಕಷ್ಟು ಕೂಡ ವಿಚಾರಗಳನ್ನ ತಿಳಿಸಿದ್ದೀನಿ. ಆದರೆ ಪಾಪ ಅವರು ಕೂಡ ಗಾಢ ನಿದ್ರಲ್ಲಿದ್ದಾರೆ. ಯಾಕೆಂದರೆ ಅವರು BJPಯ ತಾಲೂಕು ಅಧ್ಯಕ್ಷರು ಅಲ್ವಾ. ಸೊ BJP ಪಕ್ಷ ಉದ್ಧಾರ ಮಾಡೋಕ್ಕೆ ಅವ್ರಿಗೆ ಸಮಯ ಇಲ್ಲ ಅಂತ ಕಾಣುತ್ತೆ. ಅದಕ್ಕಾಗಿ ತಮ್ಮ ವ್ಯಾಪ್ತಿಯ ಅಂದರೆ ಅವರು ಪ್ರತಿನಿಧಿಸುವಂಥ ವಾರ್ಡಿನ ಕಷ್ಟ ಸುಖಗಳನ್ನ ಕೇಳಕ್ಕೆ ಅವ್ರಿಗೆ ಸಮಯ ಇಲ್ಲ ಅಂತ ಕಾಣುತ್ತೆ. ನಾನು ಇಷ್ಟು ದಿನ ಹೋಗ್ಲಿ ಅಂತ ಸುಮ್ಮನಿದ್ದೆ ಸ್ನೇಹಿತರೆ. ಇನ್ನು ಕಾನೂನು ಸಮರ ಆರಂಭಿಸ್ತಾ ಇದ್ದೀನಿ. ಏನಕ್ಕೆ ಅಂತಂದರೆ ಇಷ್ಟು ವರ್ಷ ಇವನು ಏನು ರೆಸಿಡೆನ್ಷಿಯಲ್ ಕಟ್ಟಡ ಕಟ್ಬಿಟ್ಟದೆ, ಕಮರ್ಷಿಯಲ್ ಪರ್ಪಸ್ಗೆ ಬಳಸ್ತಾ ಇದ್ದಾನಲ್ಲ, ಇದನ್ನು ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ ಪ್ರೂಫ್ ಸಮೇತ ಎಲ್ಲನೂ ಕಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಪ್ರತಿಯೊಂದನ್ನು ಕಳಿಸಿ ಪ್ರತಿಯೊಂದನ್ನು ದೂರು ಕೊಟ್ಟು ಹಾಗೊಂದು ವೇಳೆ ನ್ಯಾಯಾಲಯದ ಕದ ತಟ್ಟುವಂಥ ಸಂದರ್ಭ ಬಂದರೆ ಆ ಒಂದು ಕೆಲಸನೂ ಕೂಡ ಮಾಡಿ ಇದನ್ನು ಇಲ್ಲಿಗೆ ಸಮಾಪ್ತಿ ಮಾಡಿಸ್ತೀವಿ. ಏನಕ್ಕೆ ಅಂತಂದರೆ ಈ ದೇಶದ ಕಾನೂನುಗಳನ್ನ ಪ್ರತಿಯೊಬ್ಬರು ಗೌರವಿಸಬೇಕಾಗಿರೋದು ಪ್ರತಿಯೊಬ್ಬ ಪ್ರಜೆಯ ಕರ್ತವ್ಯ. ಆ ರೀತಿ ಯಾರು ಕಾನೂನು ಗೌರವಿಸ್ತಾನೆ ಸ್ವಲ್ಪ ಆ ಕಡೆ ಈ ಕಡೆ ಅವತಾರಗಳಾಡಿದ್ರೆ ಅವ್ರಿಗೆ ಬುದ್ಧಿ ಕಲ್ಸೋಕ್ಕೆ ನಾನಿದ್ದೇ ಇದ್ದೀನಿ, ಇದನ್ನು ಮಾಡೇ ಮಾಡ್ತೀನಿ. ಧನ್ಯವಾದ ಸ್ನೇಹಿತರೆ. ಈ ಸ್ಟೋರಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚು ಹೆಚ್ಚು ಜನಕ್ಕೆ ಸಬ್ಸ್ಕ್ರೈಬ್ ಮಾಡಿಸಿ. ಧನ್ಯವಾದ. ಮತ್ತೊಂದು ಸ್ಟೋರಿಯಿಂದ ಮತ್ತೊಮ್ಮೆ ನಿಮ್ಮನ್ನು ಭೇಟಿ ಆಗ್ತೀನಿ. ಧನ್ಯವಾದ.